ಎರಡು ಫೋಟೋ ಒಂದು ವಿಡಿಯೋಗೆ ಡಿ ಗ್ಯಾಂಗ್ ದಿಕ್ಕಾಪಾಲು. ಇಂದು ಮಧ್ಯಾಹ್ನ ಬಳ್ಳಾರಿ ಜೈಲಿಗೆ Darshan shift. Killing star shift ಹಿನ್ನೆಲೆ ಬಳ್ಳಾರಿಯಲ್ಲಿ ಬಿಗಿ ಭದ್ರತೆ. ಇಂದು ನಟ ದರ್ಶನ್ ನ್ಯಾಯಾಂಗ ಬಂಧನ ಅಂತ್ಯ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೋರ್ಟ್ಗೆ ಹಾಜರ್. ಇಂದೇ ಪವಿತ್ರ ಗೌಡ ಜಾಮೀನು ಭವಿಷ್ಯ ನಿರ್ಧಾರ. ರಾಜ್ಯಪಾಲರ ನಡೆ ವಿರುದ್ಧ ಅಹಿಂದ ಸಮರ. ಶನಿವಾರ ರಾಜಭವನ ಚಲೋಗೆ ಡಿಕೆ ಕರೆ. ಏನೇ ಮಾಡಿದ್ರೂ ಸಿಎಂ ರಾಜೀನಾಮೆ ನಿಶ್ಚಿತ ಎಂದ ಕೇಸರಿ ಪಡೆ. ವಿಶ್ವ ಕ್ರಿಕೆಟ್ನಲ್ಲಿ ಭಾರತದ ಪ್ರಾಬಲ್ಯ. ಐಸಿಸಿ ನೂತನ ಅಧ್ಯಕ್ಷರಾಗಿ ಜೈ ಶಾ ಅವಿರೋಧವಾಗಿ ಆಯ್ಕೆ. ಡಿಸೆಂಬರ್ 1ರಂದು ಅಧಿಕಾರ ಸ್ವೀಕಾರ. ಇಂದಿನಿಂದ ಪ್ಯಾರಿಸ್ನಲ್ಲಿ ಪ್ಯಾರಾ ಒಲಿಂಪಿಕ್ ಹಬ್ಬ. 167 ದೇಶಗಳ 4400 ಕ್ರೀಡಾಪಟುಗಳು ಭಾಗಿ. ದಾಖಲೆ ಪದಕ ಗೆಲ್ಲುವ ವಿಶ್ವಾಸದಲ್ಲಿ ಭಾರತ.